ನಮಸ್ಕಾರ, DV news Karnataka, ನಾನು ಶಂಕರ್ ತೋಂಟಾಪುರ.
ವಿಜಯಪುರದ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳಿಗೆ ಸ್ವಾಗತ ಕೊಡ್ತೇನೆ ನಾನು ಕೂಡ ಮತ್ತೊಂದು ಸಾರಿ. ಯಾಕಂದ್ರೆ ನಾನು ಈಗ ಬಂದೀನಿ, ನಿಮ್ಮೆಲ್ರಿಗೂ ಮತ್ತೊಂದು ಸಾರಿ ಸ್ವಾಗತನ ಕೋರ್ತಾ. ಸತ್ಯ ಶೋಧಕ ಸಂಘ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಇದೇ ಶನಿವಾರ 11ನೇ ತಾರೀಕಿಗೆ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕಂದಗಲ್ ಹನುಮಂತರಾಯ ರಂಗಮಂದಿರದೊಳಗೆ ನಾವು ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮದೊಳಗೆ ಭಾಳ ಮುಖ್ಯವಾಗಿ ಈ ಕೋರೆಗಾಂವ್ ಯುದ್ಧದ ವೀರರನ್ನು ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು ಒಂದು. ಇನ್ನೊಂದು, ಈ ದೇಶದ ಎಲ್ಲ SC ST ಹಿಂದುಳಿದ ಸಮುದಾಯಗಳಿಗೆ ಆಧುನಿಕ ಭಾರತದೊಳಗೆ ಮೊಟ್ಟ ಮೊದಲು ಶಿಕ್ಷಣನ ದೊರಕಿಸ್ಲಿಕ್ಕೆ ಭಾಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿರ್ತಕ್ಕಂತಹ ಜ್ಯೋತಿಬಾ ಫುಲೆಯವರ ಧರ್ಮ ಪತ್ನಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಕಾರ್ಯಕ್ರಮವನ್ನು ಕೂಡ ನಾವು ಅದರೊಳಗೆ ಹಾಕೊಂಡಿದ್ದೀವಿ. ಈ ಎರಡೂ ಕಾರ್ಯಕ್ರಮನ ಸ್ಮರಣೆ ಮಾಡೋದ್ರ ಜೊತೆಗೆ ಈ ಭಾಗದಾಗಿರ್ತಕ್ಕಂತಹ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಶೋಷಿತ ಸಮುದಾಯಗಳ ಸ್ವಾಭಿಮಾನ ಜಾಗೃತಿ ಸಮಾವೇಶ ಅಂತಲೂ ಕೂಡ ನಾವು ಮಾಡಕತ್ತೀವಿ. ಯಾಕೆ ಅದನ್ನು ಮಾಡ್ಬೇಕಾತು ಅಂತಂದ್ರೆ, ನಾವು ಒಂದು ಅವೈದಿಕ ಪರಂಪರೆಯನ್ನ ಅವತ್ತಿನ ದಿನ ನೆನಪು ಮಾಡಲಿಕ್ಕೆ ಹೊಂಟಿವಿ. ವೈದಿಕ ಪರಂಪರೆ ಅನ್ನೋದೇನೈತಲ್ಲ, ಅದು ಈ ದೇಶದೊಳಗೆ ಆರ್ಯರು ಬಂದ ನಂತರ ವೈದಿಕ ಪರಂಪರೆ ಹುಟ್ಟುಕೊಂತು, ಚಾತುರ್ವರ್ಣ ವ್ಯವಸ್ಥೆ ಹುಟ್ಟುಕೊಂತು. ಚಾತುರ್ವರ್ಣ ಇದ್ದದ್ದು ಜಾತಿ ವ್ಯವಸ್ಥೆ ಆಯ್ತು. ಅವರು ಆರ್ಯರು ತಮ್ಮ ಅಧಿಕಾರನ ಗಟ್ಟಿ ಮಾಡಿಕೊಳ್ಳಿಕ್ಕೆ ಬಹಳ ಮುಖ್ಯವಾಗಿ ಜಾತಿನ ಇಲ್ಲಿ ಈ ದೇಶದ ಮೂಲ ನಿವಾಸಿಗಳ ಮ್ಯಾಲೆ ಹೇರಿದ್ರು. ಬಹಳ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂತಹ SC ST ಮತ್ತು ಹಿಂದುಳಿದವರು ಈ ಸದ್ಯ ಅವರೆಲ್ಲರನ್ನೂ ಸೇರಿಸ್ಕೊಂಡ್ರೆ 6748 ಜಾತಿ. ಈ 6748 ಜಾತಿಗಳಿಗೆ ವರ್ಣ ವ್ಯವಸ್ಥೆ ಯಾವಾಗ ಹುಟ್ಟುತ್ತಲ್ಲ ಆವಾಗಿಂದ ಶಿಕ್ಷಣವನ್ನು ನಿಷೇಧ ಮಾಡಿದ್ರು. ಯಾರು ಶೂದ್ರರು ಮತ್ತು ಅತಿ ಶೂದ್ರರು ಅನಿಸ್ಕೊಂಡವರು ಯಾರು ಸಾಲಿ ಕಲಿಬಾರ್ದು, ವಿದ್ಯೆ ಪಡಿಬಾರ್ದು, ಅವ್ರು ಯಾರು ಕೂಡ ಸಂಪತ್ತನ್ನು ಹೊಂದಬಾರ್ದು, ಅವ್ರು ಯಾರೂ ಕೂಡ ಅಧಿಕಾರವನ್ನು ಹೊಂದಬಾರದು ಅಂಥೇಳಿ ಸುಮಾರು 2500 ವರ್ಷಗಳ ಕಾಲ ವೇದಗಳ ಮೂಲಕ, ಶಾಸ್ತ್ರಗಳ ಮೂಲಕ ಏನು ಸ್ಮೃತಿಗಳ ಮೂಲಕ ಅವುಗಳನ್ನೇ ಕಾನೂನನ್ನಾಗಿ ಮಾಡಿಕೊಂಡು ಈ ದೇಶದ ಶೂದ್ರ, ಅತಿ ಶೂದ್ರ ಸಮುದಾಯಗಳನ್ನ ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥದ್ದು. ಅಂದ್ರೆ ವಿದ್ಯೆಯನ್ನ ಕಸ್ಕೊಂಡು ಅವ್ರನ್ನ ಅಜ್ಞಾನಿಗಳನ್ನಾಗಿ ಮಾಡಿ, ಸಂಪತ್ತನ್ನ ಕಸ್ಕೊಂಡು ಅವ್ರನ್ನ ಬಡವರನ್ನಾಗಿ ಮಾಡಿ, ಅಧಿಕಾರನ ಕಸ್ಕೊಂಡು ಅವ್ರನ್ನ ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥ ಒಂದು ಇತಿಹಾಸವನ್ನ ನಾವು ನೋಡ್ತೀವಿ. ಸೊ ಇದನ್ನ ಸರಿ ಮಾಡಲಿಕ್ಕೆ ಭಗವಾನ್ ಬುದ್ಧರು ಹೋರಾಟ ಮಾಡಿದರು, 12ನೇ ಶತಮಾನದಾಗ ಬಸವಣ್ಣವರು ಹೋರಾಟ ಮಾಡಿದರು. ಆದ್ರೆ ಅದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ಮಾಡಿರ್ತಕ್ಕಂಥ ಎಲ್ಲ ಹೋರಾಟಗಳು ಅವು ರಾಜಶಾಸನಗಳಾಗ್ಲಿಲ್ಲ ಅವು. ಸೊ ರಾಜಶಾಸನ ಆಗಿದ್ದು ಬ್ರಿಟಿಷರು ಬಂದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀತಕ್ಕಂಥ ಅವಕಾಶ ಸಿಕ್ಕಾಗ ಇದು ಒಂದು ಕಾಯ್ದೆಯಾಗಿ ಹೊರಗೆ ಬಂತು. ಸೊ ಇದಕ್ಕೆ ಮೂಲ ಸ್ಫೂರ್ತಿ ಆಧುನಿಕ ಭಾರತದೊಳಗೆ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಇವರು ಆಧುನಿಕ ಭಾರತದಲ್ಲಿ ಒಂದ್ ವೇಳೆ ಹುಟ್ಟದೆ ಹೋಗಿದ್ರೆ, ಬರದೇ ಹೋಗಿದ್ರೆ ಸಾಮಾಜಿಕ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅಂತ ನಾಯಕತ್ವ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಇದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೆ ಸತ್ಯಶೋಧಕ ಸಮಾಜ ಅಂತಕ್ಕಂಥ ಒಂದು ಸಂಘಟನೆ ಮೂಲಕ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಅವರ ಧರ್ಮಪತ್ನಿ ಸಾವಿತ್ರಿಬಾಯಿ ಫುಲೆ ಅವರು ಒಂದು ಅಗಾಧವಾಗಿರ್ತಕ್ಕಂಥ ಸಾಮಾಜಿಕ ಪರಿವರ್ತನೆಗೆ ಒಂದು ದೊಡ್ಡ ಚಳುವಳಿಯನ್ನು ರೂಪಿಸಿದರು. ಸೊ ಆ ಚಳುವಳಿಯ ಮೂಲಕ ಕರ್ನಾಟಕ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅಥವಾ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ, ಅಂದ್ರೆ ದಕ್ಷಿಣ ಭಾರತದಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಚಳುವಳಿ ನಡೆದೈತಿ. ಸೊ ಅದನ್ನೆಲ್ಲ ನೆನಪು ಮಾಡಿಕೊಡೋದು ಈ ಕಾರ್ಯಕ್ರಮದ ಉದ್ದೇಶ ಇದೆ. ಸೊ ಇದು ನಾವೆಲ್ಲರೂ ಓದ್ತಕ್ಕಂಥ ಇತಿಹಾಸ ಬಹಳಷ್ಟು ಏನು ಕಲ್ಮಶದಿಂದ ಕೂಡೈತಿ, ಅದು ನಮ್ಮನ್ನ ಗುಲಾಮರನ್ನಾಗಿ ಮಾಡ್ಕೊಂಡ್ ಬಂದೈತಿ. ಅದಕ್ಕೆ ಸತ್ಯ ಚರಿತ್ರೆ ಯಾವ್ದೈತಿ ಅದನ್ನ ತಿಳ್ಕೊಂಡು ನಾವೆಲ್ಲರೂ ಸ್ವಾಭಿಮಾನಿಗಳಾಗುವ ನಿಟ್ಟದೊಳಗ ನಾವೆಲ್ಲರೂ ಇದೊಂದು ಜಾಗೃತಿ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡು ಈ ಕಾರ್ಯಕ್ರಮನ ಆಯೋಜನೆ ಮಾಡೀನಿ. ಅದಕ್ಕೆ ನಿಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರುಗಳ ಮೂಲಕ ನನ್ನ ರಿಕ್ವೆಸ್ಟ್ ಏನಂದ್ರೆ, ಹೆಚ್ಚು ಹೆಚ್ಚು ಇದನ್ನ ಪ್ರಚಾರ ಮಾಡಿ, ಹೆಚ್ಚು ಜನ ಆ ಕಾರ್ಯಕ್ರಮಕ್ಕೆ ಬುದ್ಧಿವಂತರು ಭಾಗವಹಿಸೋದ್ರ ಮೂಲಕ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸ್ತೀರಿ ಅಂತೇಳಿ ಅಂದ್ಕೊಂಡು ಇಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಪರಶುರಾಮ್ ಮಹಾರಾಜ್ನವರು, ಸತ್ಯಶೋಧಕ ಸಂಘಟನೆಯ ರಾಜ್ಯಾಧ್ಯಕ್ಷ ಕೆಲಸ.
ಭೀಮಾ ಕೋರೆಗಾಂವ್ ವೀರ ಯೋಧರ ಸ್ಮರಣೆ ಹಾಗೂ ಮಾತೆ
ಏ ಮಾತಾಡ್ಬೇಡ ತಡ್ರಿ.
ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಅಂಗವಾಗಿ ಶನಿವಾರ 11ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಕಂದಗಲ ಹನುಮಂತರ ರಂಗಮಂದಿರದಲ್ಲಿ ಒಂದು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಹಾಗೂ ಶೋಷಿತ ಸಮುದಾಯಗಳ ಸ್ವಾಭಿಮಾನ ಜಾಗೃತಿ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಎಂ.ಬಿ. ಪಾಟೀಲ್ ಸಾಹೇಬರು ಆಗಮಿಸ್ತಿದ್ದಾರೆ ಮತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನುಳಿದ ಪ್ರಗತಿಪರ ಹೋರಾಟಗಾರರು, ಪ್ರಗತಿಪರ ಸಂಘಟನೆಗಳ ನಾಯಕರುಗಳು ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಒಂದು 3ರಿಂದ 4 ಸಾವಿರ ಜನ ಸೇರುವಂಥ ಒಂದು ನಿರೀಕ್ಷೆ ಇದೆ. ಈ ಕಾರ್ಯಕ್ರಮವನ್ನು ಹಿರಿಯ ಮುಖಂಡರುಗಳು, ಹಿರಿಯ ಹೋರಾಟಗಾರರು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ವಿಷಯವನ್ನು, ಸಮಾಜವನ್ನು ಒಗ್ಗೂಡಿಸುವಂಥ ಕಾರ್ಯದಲ್ಲಿ, ಶೋಷಿತ ಸಮುದಾಯಗಳನ್ನು ಒಗ್ಗೂಡಿಸುವಂಥ ಕಾರ್ಯದಲ್ಲಿ ನಾವೆಲ್ಲರೂ ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಒಂದು ನಮ್ಮ ಸತ್ಯಶೋಧಕ ಸಂಘ ಕರ್ನಾಟಕ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಒಂದು ಸಾಮಾಜಿಕ ಒಂದು ಅವೇರ್ನೆಸ್ ಮೂಡುವಂಥ ಮೂಡಿಸುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ
ತಕ್ಕಂತ ಎಲ್ಲ ಪ್ರಗತಿಪರ ಏನು ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ಹೊಂದಿರತಕ್ಕಂತ ಮಹನೀಯರಿದ್ದೀರಿ. ತಾವೆಲ್ಲರೂ ಯಾವುದೇ ಸಂಘಟನೆಯಲ್ಲಿ ತಾವಿರಬಹುದು. ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ಯಾಕಂತ ಕೇಳಿದ್ರೆ, ನಾವು ಇನ್ನೂ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ರವರ ಹಾಗೂ ಮಹಾತ್ಮ ಫುಲೆ, ಅಕ್ಷರದೆವ್ವ ಸಾವಿತ್ರಿಬಾಯಿ ಫುಲೆ, ಟಿಪ್ಪು ಸುಲ್ತಾನ್ರು, ಹಾಗೇನೆ ಸಂತ ಸದ್ಗುರು ಸೇವಾಲಾಲ್ ಮಹಾರಾಜರು, ಮಡಿವಾಳ ಮಾಚಿದೇವರು, ಹರಳಯ್ಯನವರು, ಇಂತಹ ಅನೇಕ ಮಹನೀಯರು, ನಿಜಗುಣ ಅಂಬಿಗರ ಚೌಡಯ್ಯನವರು, ಎಲ್ಲ ದಾರ್ಶನಿಕರ ಬಗ್ಗೆ ಇನ್ನೂ ಬಹಳಷ್ಟು ತಿಳ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕಾಗಿದೆ. ಒಟ್ಟಾರೆ ನಮ್ಮ ಒಂದು ಸಂದೇಶ ಸತ್ಯವಾಗಿ ಜನರಿಗೆ ತಲುಪಿಸುವಂತ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಪ್ರತಿಯೊಬ್ಬರು ಮನಸ್ಸುಗಳು ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಬರ್ತಕ್ಕಂಥ ಶನಿವಾರ ದಿವಸ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಏನು ವಿದ್ಯಾರ್ಥಿ ಬಳಗವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡಬೇಕು ಅಂತ ಆಶಿಸ್ತಾ ಇದ್ದೀವಿ. ಯಾಕೆಂತ ಕೇಳಿದ್ರೆ, ತಾವೆಲ್ಲ ಶಿಕ್ಷಣವಂತರು, ಶಿಕ್ಷಣ ಪ್ರೇಮಿಗಳು, ಈ ಒಂದು ದೇಶಕ್ಕೆ ತಮ್ಮದೇ ಆದಂತಹ ಮುಂಬರುವ ದಿನಮಾನಗಳಲ್ಲಿ ಕೊಡುಗೆಯನ್ನು ಕೊಡ್ತಕ್ಕಂಥವ್ರು. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕಾಲೇಜುಗಳಿಂದ ಹಾಗೂ ಎಲ್ಲ ವಸತಿ ನಿಲಯಗಳಲ್ಲಿ ತಾವೇನು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ, ಪದವೀಧರರಿದ್ದೀರಿ, ಕಾಲೇಜು ವಿದ್ಯಾರ್ಥಿಗಳಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಅವತ್ತು ಬರಬೇಕು, ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ನಮ್ಮ ಸತ್ಯಶೋಧಕ ಸಂಘ ಕರ್ನಾಟಕ ವಿಜಯಪುರ ಜಿಲ್ಲಾ ಘಟಕದಿಂದ ಕೇಳ್ಕೊಳ್ತಾ ಇದ್ದೀವಿ.